ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಕಾಂತರಾಜ್ ಮತ್ತು ಜಯಪ್ರಕಾಶ್ ಹೆಗಡೆ ಇವರು ಮಂಡನೆ ಮಾಡಿದಂಥ ವರದಿಯ ಬಗ್ಗೆ ಡಾಕ್ಟರ್ ಸಣ್ಣಕ್ಕಿಯವರು ಭಾಳಷ್ಟು ಕೂಲಂಕಷವಾಗಿ ಹೇಳಿದ್ದಾರೆ. ಕೆಲವೊಂದು ಮಾತುಗಳನ್ನ ಅವ್ರು ಬಿಟ್ಟು ಹೋದದ್ದನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈಗಾಗಲೇ ಈ ವರದಿ ಕರ್ನಾಟಕ ರಾಜ್ಯದಲ್ಲಿ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಕರ್ನಾಟಕದಲ್ಲಿ ಭಾಳ ವರ್ಷದಿಂದ ವಿವಿಧ ಕಮಿಷನ್ಗಳ ಮುಖಾಂತರ, ಅದು ನಾಗನಗೌಡ ಕಮಿಷನ್ ಇರ್ಬೋದು, ಹಾವನೂರು ಕಮಿಷನ್ ಇರ್ಬೋದು, ವೆಂಕಟಸ್ವಾಮಿ ಕಮಿಷನ್ ಇರ್ಬೋದು, ಚಿನ್ನಪ್ಪ ರೆಡ್ಡಿ ಕಮಿಷನ್ ಇರ್ಬೋದು, ಆಮೇಲೆ ಅನೇಕ ಕಮಿಷನ್ಗಳು ತನ್ನದೇ ಆದಂಥ ವರದಿಯನ್ನು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಹಿಂದುಳಿದ ವರ್ಗಗಳ ಬಗ್ಗೆ, ಅತಿ ಸೂಕ್ಷ್ಮ ಹಿಂದುಳಿದವರ ಬಗ್ಗೆ ಸಾಕಷ್ಟು ವರದಿಗಳನ್ನು, ಮಾಹಿತಿಯನ್ನು ನೀಡಿದ್ದಾರೆ. ಈಗ ಈ ಮಾಹಿತಿಗಳ ಸಮೀಕ್ಷೆ ನೇರವಾಗಿ ಇಂಥದ್ದೊಂದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಸುಮಾರು ಇದು ಈ ವರದಿ ಅಂದರೆ ಕೇವಲ ಚರ್ಚೆಗಾಗಿ ಮತ್ತು ಇದಕ್ಕಾಗಿ ಸಂಬಂಧಪಟ್ಟಂಥ ವರದಿ ಅಲ್ಲ. ಸುಮಾರು 4000ಕ್ಕಿಂತ ಹೆಚ್ಚು ಜಾತಿಗಳ ಭವಿಷ್ಯವನ್ನು ನಿರ್ಧರಿಸ್ತಕ್ಕಂಥ ಈ ವರದಿ ಇದೆ. ಕೆಲವೇ ಜಾತಿಗಳ ಭವಿಷ್ಯ ಅಲ್ಲ, ಮಿನಿಮಮ್ 4000 ಕಾಸ್ಟ್ಸ್, ಅದಕ್ಕಿಂತ ಹೆಚ್ಚು ಇರ್ಬೋದು ಕೂಡ. ಮೈಕ್ರೋಸ್ಕೋಪಿಕ್ ಬ್ಯಾಕ್ವರ್ಡ್ ಮೈನಾರಿಟೀಸ್ ತೊಗೊಂಡಾಗ ಅವು ಹೆಚ್ಚಾಗ್ತವೆ ಮತ್ತು ಅದಕ್ಕೆ ಇಷ್ಟು ಜಾತಿಗಳ ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂಥ ಈ ವರದಿ ಇದೆ. ಈ ವರದಿಯಲ್ಲಿ ಏನು ಇದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಕಾಂತರಾಜ್ ವರದಿಯವರು ಸಮೀಕ್ಷೆ ಮಾಡುವಾಗ ಸುಮಾರು 1.64 ಲಕ್ಷ ಜನರನ್ನು ಎಲ್ಲ ಸಮುದಾಯದ ಶಿಕ್ಷಕ ವರ್ಗದವರನ್ನು ತಗೊಂಡು ಡಾಟಾ ಕಲೆಕ್ಷನ್ ಮಾಡಿದರು. ಡಾಟಾ ಕಲೆಕ್ಷನ್ ಮಾಡಿದವರು ಕಾಂತರಾಜ್ ಆಯೋಗ, ಕಾಂತರಾಜ್ ವರದಿ ಮುಖಾಂತರ. ನಂತರ BJP government ಬಂದ ನಂತರ ಜಯಪ್ರಕಾಶ್ ಹೆಗಡೆಯವ್ರನ್ನ ಅಧ್ಯಕ್ಷ ಮಾಡಿದ ನಂತರ ಇದನ್ನು ಟ್ಯಾಬ್ಯುಲೇಷನ್ ಮಾಡಿ ಜನರ ಮುಂದೆ ಇಡಬೇಕು ಅಥವಾ ಸರ್ಕಾರಕ್ಕೆ ಈ ವರದಿಯನ್ನು ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಜಯಪ್ರಕಾಶ್ ಹೆಗಡೆಯವರು ಈ ವರದಿಯನ್ನು ಈಗಾಗಲೇ ಕರ್ನಾಟಕ ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ. ಕರ್ನಾಟಕ ಸರ್ಕಾರ ಅದನ್ನು ಸ್ವೀಕಾರ ಮಾಡಿದೆ, ಇನ್ನೂ ಒಪ್ಪಿಲ್ಲ. ಕರ್ನಾಟಕ ಸರ್ಕಾರ ವರದಿಯನ್ನು ಸ್ವೀಕಾರ ಮಾಡಿದೆ, ಕ್ಯಾಬಿನೆಟ್ದಲ್ಲಿ ಚರ್ಚೆಗೆ ಅನುವು ಮಾಡಿಕೊಟ್ಟಿದೆ. 2 ಕ್ಯಾಬಿನೆಟ್ಗಳು ಇದಕ್ಕಾಗಿಯೇ ಚರ್ಚೆಗಾಗಿದ್ದಾವೆ. ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಚಿವರ ಕೈಯಲ್ಲಿ ಈ ವರದಿ ಕೈಯಲ್ಲಿದೆ. ವರದಿಯಲ್ಲಿ ಆಗು ಹೋಗುಗಳ ಬಗ್ಗೆ ಚರ್ಚೆ ಇನ್ನೂ ಒಂದೆರಡು ಸಚಿವ ಸಂಪುಟಗಳಾಗಬಹುದು ಅಂತ ನಮ್ಮ ಇದಿದೆ. ಅದರ ಈ ವರದಿಯನ್ನು ಬಹಿರಂಗಪಡಿಸಬೇಕು. ಈ ವರದಿಯನ್ನು ಶಾಸಕರಿಗಾಗಲಿ, ಎಲ್ಲ ಶಾಸಕರು ಯಾವುದೇ ಪಕ್ಷದಿದ್ದರೂ ಕೂಡ, ಸಮಾಜದ ವಿವಿಧ ಸಮಾಜಗಳ ಮುಖಂಡರು ಇರ್ಬೋದು, ಬಹಿರಂಗವಾಗಿ ಈ ವರದಿಯನ್ನು ಬಿಟ್ಟರೆ ಆ ವರದಿಯಲ್ಲಿ ಏನಿದೆ, ವರದಿ ಬಹಿರಂಗಪಡಿಸುವಾಗ ಎರಡು ಅಂಶಗಳು ಭಾಳ ಮುಖ್ಯ. ಒಂದು, ಕಾಂತರಾಜ್ ಅವರು ಸಂಗ್ರಹ ಮಾಡಿದಂಥ ಸ್ಟ್ಯಾಟಿಸ್ಟಿಕಲ್ ಡಾಟಾ ಏನಿದೆ ಆ ಡಾಟಾ ಯಥಾವತ್ವಾಗಿ ಹೊರಗೆ ಬರಬೇಕು ಒಂದು. ನಂತರ ಅದರಲ್ಲಿ ಟ್ಯಾಬ್ಯುಲೇಷನ್ ಮಾಡುವಲ್ಲಿ ಏನಾರೇ ಲೋಪದೋಷಗಳಿದ್ದರೆ ಅದನ್ನು ಕೂಡ ಬಹಿರಂಗಪಡಿಸಬೇಕು ಅಂದರೆ ಎರಡು. ಯಾಕಂದರೆ ಇಬ್ಬರು ಸಂಯುಕ್ತವಾಗಿ ಡಾಟಾ ಕಲೆಕ್ಷನ್ ಮಾಡಿದವರು ಒಬ್ಬರು ಅಧ್ಯಕ್ಷರು, ನಂತರ ಈ ವರದಿಯನ್ನು ಸಂಪುಟಕ್ಕೆ ಸಲ್ಲಿಸಿದವರು ಒಂದು ಅಧ್ಯಕ್ಷರಿದ್ದಾರೆ. ಆಮೇಲೆ ಇದರಲ್ಲಿ ಯಾವ ಜಾತಿ ಗಣತಿ ಅಂತೂ ಅಂಶನೇ ಇಲ್ಲ. ಇದು ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಸಮೀಕ್ಷೆ ವರದಿ. ಇದು ಜಾತಿ ಸಮೀಕ್ಷೆ ಅಲ್ಲ. ಜಾತಿ ಸಮೀಕ್ಷೆಯನ್ನು ಮಾಡ್ತಕ್ಕಂಥ, ಜಾತಿವಾರ ಗಣತಿ ಮಾಡ್ತಕ್ಕಂಥ ಅಧಿಕಾರ ರಾಜ್ಯಗಳಿಗೆ ಇಲ್ಲ ಅಂತ ನನಗನ್ನಿಸ್ತದೆ. ಅದು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಕೇಂದ್ರ ಸರ್ಕಾರವರು ಜಾತಿವಾರ ಜನಗಣತಿಯನ್ನು ಮಾಡಬೇಕು ಅವರು. ಅದಕ್ಕೆ ಈ ಸ್ಥಿತಿಗತಿಗಳನ್ನು ಈಗಾಗಲೇ ಸಣ್ಣಕ್ಕಿ ಅವರು ಹೇಳಿದಂತೆ ಸುಪ್ರೀಂ ಕೋರ್ಟು ಕೂಡ ಆಯಾ ರಾಜ್ಯಗಳಿಗೆ ಚಾಟಿ ಬೀಸಿದೆ. ಯಾವ ಸಮುದಾಯಗಳಿಗೆ ನೀವು ರಿಸರ್ವೇಷನ್ ಮತ್ತು ಯಾವ ಸಮುದಾಯಗಳಿಗೆ ನೀವು ಸರ್ಕಾರಿ ಸವಲತ್ತುಗಳನ್ನು ಯಾವ ಪ್ರಮಾಣದಲ್ಲಿ ಕೊಡ್ತೀರಿ ಅಂತ ಕೇಳಿದಾಗ ಸುಪ್ರೀಂ ಕೋರ್ಟ್ ಒಂದು ಕೇಳಿದೆ, ಆಯಾ ರಾಜ್ಯಗಳಲ್ಲಿ ಅವರ ಜನಸಂಖ್ಯೆ ಎಷ್ಟಿದೆ. ಜನಸಂಖ್ಯೆ ಯಾವಾಗ ಗೊತ್ತಾಗೋದು? ಜಾತಿ ಗಣತಿ ಆದ ನಂತರ ಅವ್ರ ಜನಸಂಖ್ಯೆ ಗೊತ್ತಾಗೋದು. ಈಗ ಯಾರ ಹತ್ರ ಕೂಡ ಇಡೀ ಸಂಪೂರ್ಣ ಭಾರತದಲ್ಲಿ ಯಾರ ಹತ್ರ ಕೂಡ ಯಾವ ರಾಜ್ಯದಲ್ಲಿ ಯಾವ ಜಾತಿಯವರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಾವು ನಡ್ಕೊಂಡು ಬಂದಂಥ ದಾರಿಯಲ್ಲಿ ಕೂಡ ಹಂಗೆ ಮಾಡ್ತೀವಿ. ಈಗ ನಮ್ಮ ಕಡೆ ಆ್ಯಸ್ ಪರ್ ಕನ್ಸರ್ನ್ ಉತ್ತರ ಕರ್ನಾಟಕ, ಮುಂಬೈ ಕರ್ನಾಟಕ ಬಂದರೆ ಲಿಂಗಾಯತು ಮತ್ತು ಮರಾಠ ಸಮಾಜದಲ್ಲಿ ಕೂಡ ಸುತಾರ್, ಮಾಳಿ, ಸಾಳಿ ಇವೆಲ್ಲ ಏನು ಬರ್ತವೆ, ಎರಡೂ ಸಮಾಜ, ತೇಲಿ ಇವೆಲ್ಲ ಸಮಾಜ ಮರಾಠದಲ್ಲಿ ಬರ್ತಾರೆ. ಜಾತಿ ಬಂದಾಗ ಅವರು ಮರಾಠ ಒಂದೊಂದು ಮಾಡ್ತಾರೆ, ಇವರು ಜಾತಿ ಬಂದಾಗ ಲಿಂಗಾಯತ ಒಂದು ಮಾಡ್ತಾರೆ. ಆದರೆ ಕರ್ನಾಟಕದ ಸವಲತ್ತುಗಳು ಸಿಗಬೇಕಾದಾಗ ನಾನು ಸುತಾರ ಅದೀನಿ, ನಾನು ಬಡಿಗ ಅದೀನಿ, ನಾನು ಮಡಿವಾಳ ಅದೀನಿ, ನಾನು ಗಾಣಿಗ ಅದೀನಿ, ನಾನು ಕ್ಷೌರಿಕ ಅದೀನಿ, ಅದು ಬರಿಬೇಕು. ಅದು ಅವನ ಕಸಬದ ಮೇಲೆ ಆಧಾರಿಸಿದಂಥ ಜಾತಿ. ಈ ಜಾತಿ ವ್ಯವಸ್ಥೆ ಕಸಬದ ಮೇಲೆ ಬಂದಂಥ ಭಾರತ ದೇಶದಲ್ಲಿ ಹಳೆಯ ಪಾರಂಪರಿಕ ವ್ಯವಸ್ಥೆಯಲ್ಲಿ ಬಂದಿದ್ದದು. ಅದಕ್ಕೆ ಸವಲತ್ತುಗಳು ಸಿಗಬೇಕಾದ್ರೆ ಜಾತಿಗಳು ಬೇಕು. ರಾಜಕೀಯ ಧ್ರುವೀಕರಣಕ್ಕಾಗಿ ಈ ಜಾತಿಗಳು ಒಂದಾಗೋದು ಬೇರೆ ವಿಷಯ. ಮತ್ತು ಆರ್ಥಿಕ ಪರಿಸ್ಥಿತಿ ಆ ಹಿಂದುಳಿದ ಜಾತಿಗಳಲ್ಲಿ those are microscopic backward, ಅತೀ ಹಿಂದುಳಿದ ಜಾತಿಗಳಿದ್ರೆ ಅವರಿಗೆ ಸರ್ಕಾರದ ಸವಲತ್ತುಗಳ ಕಟ್ಟೆ ಕಡೆಯ ಮನುಷ್ಯನಿಗೆ ಸಿಗಬೇಕನ್ನೋ ಆಸೆ ಸರ್ಕಾರದಿರುತ್ತೆ. ಆ ಆಸೆ ಈಡೇರಬೇಕಾದ್ರೆ ಆ ಕಟ್ಟ ಕಡೆಯ ಮನುಷ್ಯನನ್ನು ಹುಡುಕಿ ತೆಗಿತಕ್ಕಂಥ ವ್ಯವಸ್ಥೆ ಈ ಆಯೋಗದ ಮುಖಾಂತರ ಆಗಬೇಕಾಗಿದೆ.
ಈಗ ಬಿಜೆಪಿ ಅವರು ಆರೋಪ ಏನ್ ಮಾಡಿದ್ರು, ಸರ್ವೇನೇ ಆಗಿಲ್ಲ, ಯಾರ ಮನೆಗೆ ಸರ್ವೆ ಮಾಡಕ್ಕೆ ಹೋಗಿಲ್ಲ, ಮೈನಾರಿಟಿ ಅವ್ರನ್ನ ಮೆಜಾರಿಟಿ ಅಂತ ತೋರ್ಸಾಕ ಈ ವರದಿಯನ್ನ ಬಹಿರಂಗಪಡಿಸ್ಯಾರ ಅನ್ನುವಂಥ
ಇಲ್ಲ, ಅದು ನಮಗನ್ಸಿದ ಮಟ್ಟಿಗೆ ನೋಡ್ರಿ, ಊಹಾಪೂಹಗಳ ಮೇಲೆ ನಾವು ಕನ್ಕ್ಲೂಷನ್ಗೆ ಬರೋದು ತಪ್ಪು. ಇನ್ನು ವರದಿನ ಜಾರಿಗೆ ಸಾರ್ವಜನಿಕವಾಗಿ ವರದಿ ಏನಿದೆ ಅದೇ ಬಿಟ್ಟಿಲ್ಲ, ಅದಕ್ಕೆ ನಾವು ಊಹಾಪೋಹಗಳ ಮೇಲೆ ಅಂದಾಜು ಮಾಡೋದು ತಪ್ಪಾಗ್ತದೆ. ಯಾಕಂದರೆ ಭಾಳಷ್ಟು ವರ್ಷಗಳಿಂದ ಈ ಸಮೀಕ್ಷೆಗಳಲ್ಲಿ ಗೊಂದಲ. ಚಿನ್ನಪ್ಪ ರೆಡ್ಡಿ ಆಯೋಗ ಜಾರಿಗೆ ಬಂದಾಗ ಇಡೀ ಕಾಲೇಜು ಹೈಸ್ಕೂಲ್ಗಳಲ್ಲಿ ಈ ರಿಸರ್ವೇಷನ್ ಬಗ್ಗೆ ಮೋರ್ಚಾ, ಧರಣಿ, ಸತ್ಯಾಗ್ರಹ ಎಲ್ಲ ಆದದ್ದನ್ನು ನಾವು ಕಂಡಿದ್ದೀವಿ, ನಾವು ಮಾಡಿದ್ದೀವಿ. ಅವಾಗೂ ಕೂಡ ತಾರತಮ್ಯ ಇತ್ತು, ಆಮೇಲೆ ಸರಿಪಡಿಸಿ ಅದು ಮಾಡಿದೆ. ಅದೇ ಹಾಗೆ ಈ ವರದಿಯನ್ನು ಸಾರ್ವಜನಿಕ ಆಗಬೇಕು, ಒಂದು ಟೈಮ್ ಬೌಂಡ್ ಮಾಡಬೇಕು. ಸರ್ಕಾರ ಟೈಮ್ ಬೌಂಡ್ ಮಾಡಿ ಏನು ಇದರಲ್ಲಿ ಮತ್ತೆ ಸುಧಾರಣೆ ಆಗಬೇಕು, ಏನು ಇನ್ಕ್ಲೂಡ್ ಆಗಬೇಕು, ಯಾವ ಜಾತಿಗಳ ಕಸಬದ ಆಧಾರ ಮೇಲೆ ಇದ್ದಾವೆ, ಧರ್ಮದ ಆಧಾರದ ಮೇಲೆ ಇದ್ದಾವೆ, ಯಾರು ಅವ್ರವ್ರ ಧರ್ಮಗಳು ಅವ್ರ ನಿಶ್ಚಯ, ವ್ಯಕ್ತಿ ಸ್ವಾತಂತ್ರ್ಯ ಇರೋದರಿಂದ ಪ್ರಜಾಪ್ರಭುತ್ವದಲ್ಲಿ ಡಾಕ್ಟರ್ BR Baba Saheb Ambedkar ಅವರು ಬರೆದಂಥ ಸಂವಿಧಾನದ ಅಡಿಯಲ್ಲಿ ನನಗೆ ವ್ಯಕ್ತಿ ಸ್ವಾತಂತ್ರ್ಯ ಇದೆ. ನಾನು ಕುರುಬ ಅಂತ ಬರೆಸ್ಬೇಕು, ಅಥವಾ ನಾನು ಶೆಪರ್ಡ್ ಅಂತ ಬರಿಬೇಕು, ನಾನು ಹಾಲು ಮತ ಅಂತ ಬರೆಸ್ಬೇಕು, ನಾನು ಏನು ಬರೆಸ್ಬೇಕು ಅನ್ನೋ ವ್ಯಕ್ತಿ ಸ್ವಾತಂತ್ರ್ಯ ನನಗಿದೆ. ಹಾಗಾಗಿ ನಾನು ಬರೆಯುವಾಗ ಸರಿಯಾದ ದಿಕ್ಕಿನಲ್ಲಿ ಅದು ಬರಿಬೇಕು. ರಾಜಕೀಯ ಮುಖಂಡರು ನಾವು ಹೇಳ್ತೀವಿ, ದೊಡ್ಡ ಸಂಖ್ಯೆಯಲ್ಲಿ ಬರಬೇಕಂತ ನೀ ಇದನ್ನು ಬರಿ ಅಂತ ಹೇಳ್ತೀವಿ. ಅದಕ್ಕೆ ಆಗ್ಬಾರ್ದು. ಅವನಿಗೆ ಸವಲತ್ತು ಸಿಗಬೇಕು, ಸರ್ಕಾರದ ಯೋಜನೆಗಳ ಲಾಭ ಅವನಿಗೆ ಸಿಗಬೇಕು, ಅವನ ಆರ್ಥಿಕ ಪರಿಸ್ಥಿತಿಯನ್ನು ಮುಖ್ಯವಾಹಿನಿಗೆ ತರಲಿಕ್ಕೆ ಸರ್ಕಾರಗಳು ಪ್ರಯತ್ನ ಮಾಡ್ತಾ ಇರ್ತವೆ. ಮುಖ್ಯವಾಹಿನಿಗೆ ಬರಬೇಕಾದ್ರೆ ಅವನು ಸರಿಯಾದ ದಿಕ್ಕಿನಲ್ಲಿ ಅವನ ಸ್ಥಿತಿಗತಿಯನ್ನು ವಿವರಿಸಿದಾಗ ಮಾತ್ರ ಬರಲಿಕ್ಕೆ ಸಾಧ್ಯ.
ಕೆಲವ್ರು ಏನಂತಾರೆ, ಸರ್ವೆ ಇನ್ನೊಮ್ಮೆ ಆಗ್ಬೇಕಂತಾರೆ, ನೀವು ಅದಕ್ಕೆ ಒಪ್ಕೋತೀರಾ?
ಅದಕ್ಕೆ
IMA ಅಂತ ಇನ್ಸ್ಟಿಟ್ಯೂಟ್ ಅದನ್ನ ಇಂಪ್ರೂವ್ ಮಾಡೈತೆ.
ಅಲ್ಲ, ಒಂದು ನಾ ಹೇಳ್ತೀನಿ. ಸರ್ವೆ ಇನ್ನೊಮ್ಮೆ ಆಗಬೇಕನ್ನೋದು ತಪ್ಪು. ಯಾಕೆಂದರೆ ಸರ್ವೆ ಮಾಡಿದರೆ ಈಗಾಗಲೇ ಸುಮಾರು 169 ಕೋಟಿ ರೂಪಾಯಿ ಸರ್ಕಾರ ಖರ್ಚು ಮಾಡಿದೆ. ಇದರಲ್ಲಿ ಏನು ಇನ್ಕ್ಲೂಡ್ ಆಗಬೇಕು ಅನ್ನೋದನ್ನು ಹೇಳಕ್ಕೆ ದುರಸ್ತಿ ಮಾಡಲಿಕ್ಕೆ ಅವಕಾಶ ಇದೆ. ಒಂದು ಟೈಮ್ ಬಾಂಡ್ ಕೊಟ್ರೆ ಅಂದರೆ ಎಲ್ಲ ಜಾತಿಯವರು ಕೂಡ ಇನ್ಕ್ಲೂಡ್ ಮಾಡ್ಬೋದಲ್ಲ.
ಈಗ
ಸರ್ಕಾರಕ್ಕೆ ಏನು ಗಡುವು ಕೊಡ್ತೀರಾ ಅದನ್ನ
ಒಂದು ನಿಮಿಷ, ಒಂದು ಈಗ
ಅಲ್ಲ, ಒಂದು ನಾ ಮುಗಿಸ್ತೀನಿ ತಡಿ ರಾಜಶೇಖರ್, ಒಂದು ಮುಗಿಸ್ತೀನಿ.
ಸರ್ಕಾರಕ್ಕೆ ಏನು ಟೈಮ್ ಮಾಡ್ಕೊಡ್ತೀರಾ ನೀವು? ಒತ್ತಡ ಹಾಕ್ತೀರಾ?
ಅಲ್ಲ, ಸರ್ಕಾರದ ಮೇಲೆ ನಾವು ಒತ್ತಡ ಅಂದರೆ ಯಥಾವತ್ತಾಗಿ ಏನು ವರದಿ ಇದೆ ಇದು ಸಾರ್ವಜನಿಕವಾಗಿ ಮಾಹಿತಿಗಾಗಿ ಬಿಡುಗಡೆ ಮಾಡಿ.
ಅದಕ್ಕೇನು ಟೈಮ್ ಮಾಡ್ಕೊಡ್ತೀರಾ?
ಅದಕ್ಕೆ ಟೈಮ್ ಮಾಡಲ್ಲ, ಅದಕ್ಕೆ ಒತ್ತಾಯ ಮಾಡಾಕ್ತೀವಲ್ಲ, ಅದಕ್ಕೆ ಒತ್ತಾಯ ಮಾಡತ್ತೀವಿ. ಅದ ಈಗಾಗಲೇ ಸಚಿವ ಸಂಪುಟದಲ್ಲಿ ಬಂದಿದೆ, ಅದನ್ನು ಶಾಸಕರಿಗೆ ಕೊಡಿ, ಅದಕ್ಕೆ ಸಾರ್ವಜನಿಕವಾಗಿ ಕೊಡಿ, ಜನ ಚರ್ಚೆ ಮಾಡಲಿ. ಆದರೆ
ವಾರದಲ್ಲೋ, ತಿಂಗಳದಲ್ಲೋ, ವರ್ಷದಲ್ಲೋ, ಯಾವಾಗ ಬಿಡುಗಡೆ?
ಶೀಘ್ರವಾಗಿ ಶೀಘ್ರವಾಗಿ.
ಸರ್,
ಈಗ ಒಂದು ಹೇಳಿ.
ಒಂದೇ ಮಿನಿಟ್, ಒಂದು ಈಗ ಯಾವ.
Okay, thank you.